ನಮಸ್ಕಾರ ವೀಕ್ಷಕರೇ, ನಾಲತವಾಡ ಇಲ್ಲಿಗೆ ಸಮೀಪದ ಕೃಷ್ಣಾನದಿದಂಡೆಯಗ್ರಾಮಅಯ್ಯನಗುಡಿಹತ್ತಿರದಲ್ಲಿಶ್ರಾವಣಮಾಸದಕೊನೆಯಮಂಗಳವಾರಜರುಗುವ ತೆಪ್ಪೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಬಲದಿನ್ನಿ ದಣಿಗಳು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನಡೆಸಿಕೊಂಡು ಬರುತ್ತಿರುವ ತೆಪ್ಪೋತ್ಸವಕ್ಕೆ ಶಾಸಕರು ಹಾಗೂ ಸಾಬೂನು ಮತ್ತು ಮಾರ್ಜಿಕ್ ನಿಗಮದ ಅಧ್ಯಕ್ಷ ಸಿ.ಎಸ್. ನಾಡಗೌಡರು ಅಪ್ಪಾಜಿ ನೇತೃತ್ವ ವಹಿಸಿಕೊಂಡಿದ್ದರು. ಅಯ್ಯನಗುಡಿ ಶ್ರೀ ಗಂಗಾಧರನು ಜನಿಸುತ್ತಲೇ ಅವನನ್ನು ತುಂಬಿ ಹರಿಯುತ್ತಿರುವ ಕೃಷ್ಣಾ ನದಿಯ ತೆಪ್ಪದಲ್ಲಿ ಜನ್ಮದಾತರು ಬಿಟ್ಟು ಹೋದರು. ತಿಂಥಣಿಯ ಮೌನೇಶ್ವರರು ಮಗುವನ್ನು ರಕ್ಷಿಸಿ ಆಶೀರ್ವದಿಸಿದರು. ಮಹಾಸಾತ್ವಿಕ ಶರಣನಾದ ಗಂಗಾಧರರು ತುಂಬಿದ ನದಿಯನ್ನು ದಾಟಲು ಹರಿಗೋಲು ಇಲ್ಲದೆಯೇ ತಮ್ಮ ಕಂಬಳಿಯನ್ನು ಹಾಸಿ ನದಿ ದಾಟಿದರು ಎಂಬ ಪವಾಡಗಳ ಹಿನ್ನೆಲೆಯಲ್ಲಿ ಈ ತೆಪ್ಪೋತ್ಸವ ಆಚರಿಸಲಾಗುತ್ತಿದೆ ಎಂದು ಶಾಸಕ ಅಪ್ಪಾಜಿ ನಾಡಗೌಡ ಹೇಳಿದರು. ಹೂ ಬಳ್ಳಿ, ಅಂಬರಿ ಗಿಡಗಳು, ವಿವಿಧ ಪುಷ್ಪಗಳಿಂದ ಅಲಂಕೃತಗೊಂಡ ತೆಪ್ಪಕ್ಕೆ ನಾಲತ್ವಾಡದ ವಿಶ್ವಕರ್ಮ ಸಮಾಜದ ಸಂಗಣ್ಣ ಪತ್ತಾರ್ ಮುರಾಳ್ ಇವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ತೆಪ್ಪದಲ್ಲಿ ಪೂಜಾ ಸಾಮಗ್ರಿಗಳು, ಮಂಗಲಕರ ವಸ್ತುಗಳು, ಪ್ರಸಾದ, ಹುಗ್ಗಿ, ಪಾಯಸ, ಬೃಹತ್ತಾದ ದೀಪ ಸೇರಿದಂತೆ ಹೂಗಳನ್ನು ಒಳಗೊಂಡ ತೆಪ್ಪವನ್ನು ಕೃಷ್ಣಾ ನದಿಗೆ ಬಿಡುತ್ತಲೇ ಭಕ್ತಾದಿಗಳು ಜಯಘೋಷ ಕೂಗಿದರು. ಈ ವೇಳೆ ನದಿ ದಂಡೆಯ ಅಯ್ಯನಗುಡಿ, ಕಾನಿಕೇರಿ, ಖಾನಾಪುರ, ಬಿಜ್ಜೂರ್, ಗಾಳಪೂಜಿ ಗ್ರಾಮದ ಈಜುಗಾರರು ಮತ್ತು ಮೀನುಗಾರರು ತೆಪ್ಪವನ್ನು ನದಿಯ ಮಧ್ಯದವರೆಗೂ ಕೊಂಡೊಯ್ದರು. ಸಿಎಸ್ ನಾಡಗೌಡ, ರಾಹುಲ್ ನಾಡಗೌಡ್ರ, ಅಕ್ಷಯ್ ನಾಡಗೌಡ್, ಬಸರಕೂಡದ ಚಿನ್ನು ನಾಡಗೌಡ, ಬಲವಂತ ಉಣ್ಣಿಬಾವಿ, ಚಿನ್ನು ನಾಡಗೌಡ, ಮುನ್ನಾ ದಣಿ ನಾಡಗೌಡ, ಪೃಥ್ವಿರಾಜ್ ನಾಡಗೌಡ್ರ, ಬಾಲಚಂದ್ರ ಗದಗಿನ್, ಲೊಟಗೇರಿಯ ಗುರುಮೂರ್ತಿ ಕಣಕಾಲ್ಮಠ, ಸಂಗಣ್ಣ ಮುರಾಳ್, ಅಶೋಕ್ ಇಳಕಲ್, ಅಲ್ಲಾಬಕ್ಷ ಮೂಲಿಮನಿ, ದೌಲ್ಸಾಬ್ ಸುಲ್ತಾನ್ಪುರ ಸೇರಿದಂತೆ ನಾಲತವಾಡ, ಬಲದಿನ್ನಿ, ಕಾರ್ಕೂರ್, ರಕ್ಕಸಗಿ, ಲೊಟಗೇರಿ, ಬಿಜ್ಜೂರದ ಜನತೆ ಇದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, MD YouTube channel.
ಈ ಕಡೆ ಆರತಿ ಕೊಡ್ರಿ ಹಂಗ. ಸರ್ ಯಾವ
ಕಾಯಿ ಕೊಟ್ಟ.
ಮಂದಿ ಹಂಗ.
ಸಾಗ್ಲಿ ಸಾಗ್ಲಿ.
ಕಾಯಿ
ಬರ್ರಿ ಈ ಕಡೆ ಸ್ವಲ್ಪ ಮುಂದ್ ಬರ್ರಿ, ಹಂಗ ಆರತಿ ತೊಗೊಳೋರು.
సరేలేవా, చలో.